Hi friends, welcome to my YouTube channel. ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ರೆಸಿಪಿ ಬಂದು ಮೊಟ್ಟೆ ಕೋಳಿ ಸಾಂಬಾರು. ಮೊಟ್ಟೆ ಕೋಳಿ ಸಾಂಬಾರು ಮಾಡೋದಕ್ಕೆ ಎರಡು ಕೆ ಜಿ ಚಿಕನ್ ತಗೊಂಡು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡೆ ಮಿಕ್ಸಿ ಜಾರ್ ತಗೊಂಡು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದೆರಡು ಇಂಚ್ ಶುಂಠಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿನ ಹಚ್ಕೊಂಡಿದ್ದೀನಿ. ಟೇಸ್ಟಿಗೆ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಬೇಕಾದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ. ಅದನ್ನು ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಂಬರೋಣ. ನುಣ್ಣಗೆ ರುಬ್ಬಾದ ಮೇಲೆ ಇನ್ನೊಂದು ಕಡೆ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟು ಎರಡು ಸ್ಪೂನ್ ಆಯಿಲ್ ಹಾಕ್ತೀನಿ. ಆಯಿಲ್ ನೋಡ್ಕೊಂಡು ಹಾಕೊಳ್ಳಿ, ಚಿಕನಲ್ಲೇ ಆಯಿಲ್ ಇರುತ್ತೆ. ಜಾಸ್ತಿ ಆಯಿಲ್ ಹಾಕಿದ್ರೆ ಮೇಲ್ಗಡೆ ಆಯಿಲ್ ಆಯಿಲ್ ತೇಲುತ್ತೆ, ಅದಕ್ಕೆ ನೋಡ್ಕೊಂಡು ಹಾಕೊಳ್ಳಿ. ಆಯಿಲ್ ಕಾದಾದ ಮೇಲೆ ರುಬ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡಿದ್ದೀನಿ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ತೊಳೆದಿಟ್ಕೊಂಡಿರೋವಂಥ ಚಿಕನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಬೇಕು. ನೀರಿನ ಅಂಶ ಬಿಟ್ಕೊಂಡಾಗಲೇ ಚಿಕನಲ್ಲಿರೋ ಸ್ಮೆಲ್ಲು, ಆ ಹೊಲ್ಸೊಲ್ ಸ್ಮೆಲ್ ಬರುತ್ತಿರುತ್ತಲ್ಲ, ಒಂದು ಕಡೆ ಸಾಂಬಾರು ಹೊಲ್ಸೊಲ್ ಸ್ಮೆಲ್ ಬರ್ತಿರುತ್ತೆ. ಆಗ ಬರಬಾರ್ದು ಅಂದರೆ ಅದರಲ್ಲಿ ನೀರು ಬಿಟ್ಕೊಳೋ ತರ್ಗ ತಿರುಗಿಸ್ತಾನೆ ಇರಬೇಕು, ಮಿಕ್ಸ್ ಮಾಡ್ತಾನೆ ಇರಬೇಕು. ಆ ನೀರೆಲ್ಲ ಬಿಟ್ಕೊಂಡು ಅದು ಇಂಗಬೇಕು ನೀರು ಅದರಲ್ಲೇ. ಅದಾದ ಮೇಲೆ ಮತ್ತೊಂದು ಜಾರ್ ತಗೊಂಡು ಎರಡು ಇಡೀ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಟೊಮೊಟೊ, ಎರಡು ಹಾಕೊಂಡ್ರೆ ಹಾಕೊಬೋದು, ನಾನು ಒಂದು ಹಾಕೊಂಡಿದ್ದೀನಿ. ಹಾಗೆ ಎರಡು ಪೀಸ್ ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಸ್ಪೂನ್, ಒಂದು ಟೀ ಸ್ಪೂನಲ್ಲಿ ಗಸಗಸೆ, ಜೊತೆ ಕಡಲೆ ಹಾಕೊಳಂಗಿದ್ರೆ ಹಾಕೊಳ್ಳಿ, ನಾನು ಹಾಕೊಂಡಿಲ್ಲ. ಹಾಗೆ ಎರಡು ಸ್ಪೂನ್ ಅಚ್ಕಾರದ ಪುಡಿ, ಎರಡು ಸ್ಪೂನ್ ಸಾಂಬಾರು ಪುಡಿ ಮತ್ತು ಎರಡು ಸ್ಪೂನ್ ಧನಿಯಾ ಪುಡಿ. ಸಾಂಬಾರು ಪುಡಿ ಹಾಕೊಳಂಗಿದ್ರೆ ಹಾಕೊಳ್ಳಿ, ನಮ್ಮ ಮನೇಲಿ ಹಾಕೊತೀವಿ. ಅದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಬರೋಣ. ರುಬ್ಬಿರೋ ಮಸಾಲೆನ ಚಿಕನ್ಗೆ ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಾದ ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು, ಸಾಂಬಾರು ಯಾವ ಅದಕ್ಕೆ ಬೇಕೋ. ಸ್ವಲ್ಪ ಜನ ಗಟ್ಟಿಗೆ ಮಾಡ್ಕೊತಾರೆ, ಸ್ವಲ್ಪ ಜನ ಮೀಡಿಯಮ್ಮಾಗಿ ಮಾಡ್ಕೊತಾರೆ. ನಾನು ಮೀಡಿಯಮಾಗಿ ಮಾಡಿದ್ದೀನಿ. ನಮಗೆ ಮುದ್ದೆಗೆ ಅನ್ನಕ್ಕೆ ಆಗೋ ಥರ ಮಾಡಿದ್ದೀನಿ. ನೀವು ಈ ನಿಮ್ಮ ಅಳತೆಗೆ ತಕ್ಕನಾಗಿ ನೀರು ಬಿಟ್ಕೊಳ್ಳಿ. ಜೊತೆಗೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಖಾರ ನೋಡ್ಕೊಂಡು ಒಂದು ಹನ್ನೊಂದು ಕೂಗು ಕೂಗ್ಸಿದ್ದೀನಿ. ಲಾಸ್ಟಿಗೆ ತೆಗ್ದು ಮೊಟ್ಟೆ ಅದೆಲ್ಲ ಇರುತ್ತಲ್ಲ ಹಾಕಿ ಮತ್ತೆ ಇನ್ನೊಂದು ಕೂಗು ಕೂಗಿಸ್ತೀನಿ. ಫಸ್ಟೇ ಹಾಕ್ಬಿಟ್ರೆ ಕದ್ರೋಗುತ್ತೆ. ಅದಾದ ಮೇಲೆ ಒಂದು ಕೂಗು ಕೂಗ್ಸಾದ ಮೇಲೆ ಈ ಥರ ರೆಡಿ ಆಗುತ್ತೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇದನ್ನು ನಾನು ಅನ್ನದ ಜೊತೆಗೆ ಸರ್ವ್ ಮಾಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಬಾಯ್.